ಪಾರವ್ವ ಬಡ ಬಡ ಹೆಜ್ಜಿನ ಹಾಕೋಲ್ವಾ ಇವತ್ತ, ಹೆಂಗ ಕಾಲ್ ಎತ್ತಿ ಇಡ್ಲಿ ಅಂತಾಳ. ಅಲ್ಲ ಲಕ್ಷ್ಮಕ್ಕ, ಗಂಡ ನಿನ್ನೆರ ತುಸುನಾದ್ಯಾನ ಈಕಿನ್ನ ಹಾ ಬೆಳಗರದ್ರು ಬಿಟ್ಟಿಲ್ಲ, ನಮ್ನಿ ನಾದ್ಯಾನ ಗ್ವಾಡಿ ಹಾಕಿ ಹತ್ತಿಕಿ ಇಷ್ಟ ಇಟ್ಕೊಂಡು ಮಂದಿಗೆ ಹೆಂಗ್ ಮಕ ತೋರಿಸ್ತತನವ ಮೂಳಿ. ನನ್ನಂತೆ ಆಗಿದ್ರ 4 ದಿನ ಹೊರಗೆ ಬರ್ತಿದ್ದಿಲ್ವಾ ಇವ. ಮತ್ತ 2 ದಿನಾಗ ರೆಸ್ಟ್ ಮಾಡ್ಬೇಕಿಲ್ಲ ರೀ ಮತ್ತ ಪಾರುಂದೊಕ್ಕ ಮನ್ಯಾಗ. ಅಯ್ಯಪ್ಪಾತಿ, 2 ದಿನ ಮನ್ಯಾಗ ರೆಸ್ಟ್ ಮಾಡಿದ್ರ 300 ರೂಪಾಯಿ ಕೂಲಿ ಕೊಡೋರ್ ಯಾರ? ಕೂಲಿ ಆಸೆ ಕೋಡಿ ಬಂದೈತಿ ಮೂಳಿ. ಹೋಸರು ಬೆಂಡ್ಲ್ಯಾರ ಇವತ್ತ ಕಾಲಾಗ ಕುದ್ರಿ ಕಟ್ಕೊಂಡಾರ ಏನ, ಕುಡ್ದುಕ್ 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 ಅಂತ ಓಡ್ತಾರ ಹಂಗ ಒಂದ್ ಅಳತಿ. ಮುಂಜಾನೆ ಉಷ್ಟ್ರಿಗೆ ಫೋನ್ ಹಚ್ಚಿನ ಒಂದ್ ಹಿಡದ ಹಂಗಾರ ಇಡ್ಲಿ ವಡ ಕಟ್ಕೊಂಡು ಹೋಗು ಇವತ್ತ, ಯಾಕ ಊಟ ಬೆಜ್ಜಾರದಂಗಾಗಿತ್ತು ಬಿಸಿಲಿಗೆ ಉಣ್ಣಾಕ್ ಹೋಗೋಲ್ ಹೊಲ್ದಾಗ ಅಂತ ಹೇಳಿ. ಹಾ ಇದ್ರದರ ಮೂಳಿದು ಫೋನ್ ಇಲ್ಲ. ನಮ್ಮ ಮನ್ಯಾನ ಓಣ್ಯಾನ ಹುಡುಗನ್ನ ಕಳ್ಸಿದ್ದೆ. ಮತ್ತ ಉಷ್ಟ್ರು ಒಂದೊಂದ್ ಪ್ಲೇಟ್ ಇಡ್ಲಿ ವಡ ಕಟ್ಕೊಂಡು ಹೊಂಟೇವಿ, ಮತ್ತ ನೀನು ಬೇಕಂದ್ರ ಹೇಳು ಕಟ್ಟಿಸ್ಕೊಂಡು ಹೋಗ್ತೇವಿ, ಹಿಂದ್ಯಾಗ ರೊಕ್ಕ ಕೊಡುವಲ್ಲಕ್ಕ ಅಂತ ಹೇಳಿ ಕಳ್ಸಿದ್ರೆ ಏನ್ ಹೇಳಿ ಕಳ್ಸ ಗೊತ್ತನ? ಅಯ್ಯಯ್ಯ, ಅವರು ಫೋನ್ಯಾಗ ಮಾತಾಡ್ಕೊಂಡು ಹೊಸರು ವಯ್ಯಾಕ್ ಕುಂತಾರ, ನನಗೊಂದು ಮಾತು ಹೇಳಿಲ್ಲ, ಕಂಡ ಬಿಟ್ಟೆ ಅವಲಕ್ಕಿ ಹೆಚ್ಕೊಂಡನಿ, ನಮ್ಮ ಮನ್ಯಾಗರ ತಿನ್ನೋರಿಲ್ಲ ಅಂತೇಳಿ ಆ ಹುಡುಗನ್ ಮುಂದೆ ಒದ್ರಾಡ್ ಕಶ. ಅಯ್ಯ, ಇದ್ರದ್ ಬೇಷ್ ಐತೆ, ಈಕಿ ಫೋನ್ ಇಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? ಹಾ ತಗೊಳಕ್ ಧಾಡನ ದುಡ್ದಿದ್ದೆಲ್ಲ ಬರೇ ಗಂಟು ಮಾಡ್ತೈತ್ ಮೂಳಿ. 1000 ರೂಪಾಯಿ ಕೊಟ್ರ ಫೋನ್ ಬರ್ತಾವ, ಕೀಪ್ಯಾಡ್ ಇಟ್ಕೊಳ್ಳೋದ್ ಬಿಟ್ಟು ದಿಮಾಕ ಮಾಡ್ತತಿ, ಬರೇ ಮಂದಿ ಸಂಕಟ ಕರೆಯದ. ಫೋನ್ ಅಂದಿಂದ ಲಕ್ಷ ಆತ್ ನೋಡ್ರಿ. ನಮ್ಮ ಮನ್ಯಾನವ ಮೊನ್ನೆ ಫೋನ್ ಕಳ್ಕೊಂಡ್ ಬಂದ್ಬಿಟ್ಟಾನ್ರಿ ಬಸ್ನ್ಯಾಗ, ಹಿಂಗ ಮ್ಯಾಗಿನ ಕಿಶೆದಾಗ ಇಟ್ಕೊಂಡು ಕುಂತಾನ್ರಿ, ಒಟ್ಟ ನಿದ್ದೆ ತತಿ ಮಕ್ಕೊಂಡ್ ಬಿಟ್ಟಾನ. ಯಾರ್ ತಕೊಂಡಾರನ್ರಿ ಕಿಶೆದ ಫೋನ್ ತಕೊಂಡ್ಬಿಟ್ರ, ಫೋನ ಇಲ್ದಂಗ ಆಗೈತ್ ಮನ್ಯಾಗ. ಅದಕ್ಕ ರೇಣಕರ ನೀವು ಮೊನ್ನೆ ಆರ್ಡರ್ ಹಾಕಿ ತರಿಸ್ಕೊಟ್ಟಿದ್ರಲ್ಲ ಲಕ್ಷ್ಮಕ್ಕಗ ಅಂತ, ಅದೊಂದು ನನಗೂ ಒಂದ್ ತರಿಸ್ಕೊಡ್ರಿಪ್ಪ. ಬೆಂಗ್ಳೂರು ಫೋನ್ ಖರೀದಿ ಮಾಡತ್ತಾರ ಹೊಸರು, ಮಾತಾಡ್ಕೊಳಕ್ ಬೇಕಲ್ಲ ಕುತು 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 ಕುತು. ಹೋದ ತಿಂಗಳ ಆಫರ್ ಬಿಟ್ಟಿದ್ರ ಅವ್ವ, ಅವಾಗ ಆಗಿದ್ರ 200 ರೂಪಾಯಿ ಕಡಿಮೆ ಇಕ್ಕಿದ್ವು, ಈಗ ಮತ್ತ 1200 ರೂಪಾಯಿ ಆಗ್ಯಾವ. ಅಯ್ಯ ಹೌದನ್ರಿ, ನನಗ ಹೋದ ತಿಂಗಳು ಇತ್ತಲ್ರಿ ಮನ್ಯಾಗ ಫೋನ್, ಎದಕ್ ಬೇಕು ಬಿಡ ಅಂತ ಹಿಂಗ್ ಮಾಡಿದ್ನ್ಯಾ, ಮತ್ತೆ ಕಡಿಮೆ ಆಗಂಗಿಲ್ಲನ್ರಿ ಒಟ್ಟ? ಎರಡ್ ಫೋನ್ ತಗೊಂಡ್ರ 200 ರೂಪಾಯಿ ಕಡಿಮೆ ಮಾಡ್ತಾರ, ಮತ್ತೆ ನಿನಗ್ ಬೇಕಾಗಿದ್ದು ಒಂದ್, ಮತ್ತೆ ಇನ್ನೊಂದು ತಗೊಂಡ್ರ ಒಟ್ಟ 200-200 ರೂಪಾಯಿ ಕಡಿಮೆ ಆಕತಿ. ರೇಣುಂದೊಕ್ಕ 1000ಗ ಒಂದ್ ಫೋನ್ ಅಂದ್ರ ಮತ್ತೆ ಮಾಡಿ ಬಿಡ್ರಲ್ಲ, ನನಗೂ ಒಂದ್ ಬರ್ತೈತಿ. ಮತ್ತೆ ನನ್ ಗಂಡ ಒಂದ್ ಸರಿ ಮನ್ಯಾಗ ಇರ್ತಾರೋ ಒಂದ್ ಸರಿ ಇಲ್ಲ, ಮತ್ತ ನೀವು ಹೊಲಕ್ ಹೋಗೋದು ಬಿಡೋದು ಫೋನ್ ಹಚ್ಚಿ ಹೇಳಾಕು ಮತ್ತ ಚಲೋ ಆಗ್ತೈತಿ, ನನಗೂ ಒಂದ್ ಮಾಡ್ಬಿಡ್ರಿ ಎರಡ್. ಯವ್ವ ರೇಣಿ, ಬರೇ ಮಾತಾಕವನ ಬದುಕ್ ಮಾಡೋಣ. ಅಯ್ಯ ಮಾಡೋಣ ಲಕ್ಷ್ಮಕ್ಕ, ಮಾಡ್ಕೊಂತ ಮಾತಾಡೋಣ ಏನಾತ ಬಾ. ಯವ್ವ ಹೊಸರು ಫೋನ್ ತಗೊಳಕತ್ರ ಬಿಡು ಇವ್ರು. ಹಾ ನಾನ ಒಬ್ಬಕ್ಕೆ ಯಾಕೆ ನೀ ಫೋನ್ ಇಲ್ದಕ್ಕೆ ಅಂದ್ರ ಅಯ್ಯೋ ಅಯ್ಯ ಬಾಳೆವ್ವ ಬೇಷ್ ಆತ್ ಬಿಡು, ಇನ್ನ ನನಗೆ ಏನ್ ಸುದ್ದಿನೂ ಗೊತ್ತಾಗಂಗಿಲ್ಲ ಏನೂ ಇಲ್ಲ. 1000 ರೂಪಾಯಿ ಅಲ್ಲೇ ರೇಣಿ ಫೋನ್? ಯವ್ವ ಒಂದ್ 500-600 ರೂಪಾಯಿ ಇದ್ರ ನೋಡ ಯವ್ವ, ಎದಕ್ ಬೇಕು ನಮಗ? ಮೊದ್ಲ ಹತ್ತಕರ ಬರಂಗಿಲ್ಲ ಎತ್ತಕರ ಬರಂಗಿಲ್ಲ, ತಣ್ಣ ಕೊಟ್ಟು ಬಂದಿದ್ ಮಾತಾಡಕ ಒಂದು ಕಡಿಮೆ ರೇಟಿನ ನೋಡ್ಲೆ ಒಂದಿಟ್ಟು. ಅಲ್ಲ 1000 ರೂಪಾಯಿ ಮೇಲೆ ಎಲ್ಲ ಫೋನ, 1000 ರೂಪಾಯಿ ಒಳಗಿಲ್ ಬಿಡು. ಅಷ್ಟಕ್ಕೂ ನಿಂದ 1200 ರೂಪಾಯಿ ಬೀಳ್ತೈತಿ. ಅವ್ರಿಬ್ಳಾರು ಕೂಡಿಸ್ ತಗೊಳಕತ್ತಾರ, ಅದಕ್ಕ 1000 ರೂಪಾಯಿ ಬೀಳ್ತೈತಿ. ಏನ ನಿನ್ ಕುಟ್ಟಿ ಯಾರದಾರ ತಗೊಳ್ಳೋರು, ನಿಂದ ಒಂದ ಅಂದ್ರ 1200 ರೂಪಾಯಿನ. ನೋಡಿಕಿನ ಹಡ್ಬಿಟ್ಟಿನ, ಅವ್ರಿಗೆ ಆದ್ರ 1000 ರೂಪಾಯಿ ಕೊಡ್ಸಾಕತ್ತಾಳ, ನನಗಾದ್ರ 1200 ಅಂತಾಳ, 200 ರೂಪಾಯಿ ತಿನ್ನಕಿಕಿ ಮೂಳಿ. ಅಲ್ಲ ರೇಣಿ, ಮತ್ತೆ ಯಾರಿಗಾರ ಬೇಕಾದ್ರ ಕೇಳಿ ಪಾಪ, ಅದಕ್ಕೂ ಮೇಲ್ ಮಾಡ ಪಾರವ್ಗ. ಒಬ್ರು ಯಾರು ತಗೊಳ್ಳೋರ್ ಕೂಡಿದ್ರಂದ್ರ ಒಂದೊಂದ್ 1000 ರೂಪಾಯಿ ಆಕ್ಕತಿ. ನಿಂದೊಂದ್ ದೊಡ್ಡ ಕತಿನ ಲಕ್ಷ್ಮಕ್ಕ, ಮನಿ ಮನಿಗೆ ಹೋಗ್ಲಿ ನಾನು ಫೋನ್ ಬೇಕನ್ರಿ ಫೋನ್ ಬೇಕನ್ರಿ ಅಂತ ಹೇಳಿ ಬಾರಿ ಅದೀವ ನೀನು. ಅಯ್ಯ ಬಗ್ಗು, ನಿನಗೇನು ಮನಿ ಮನಿಗೆ ಹೋಗಿ ಕೇಳು ಅಂದಿಲ್ ಬಿಡು ನಾನು. ಹೋಗ್ಲಿ, ಆ ಪಾರವನ ಕೇಳ್ತಾ ಬಿಡು. ಪಾರವ, ಯಾರಿಗಿರ ಬೇಕನ್ನ ಕೇಳು, ನಿಮ್ಮ ಆಜು ಬಾಜು ಮನೆಯರಿಗೆ ಫೋನ್ ಇಲ್ದವ್ರಿಗೆ ನಿನಗೂ 200 ರೂಪಾಯಿ ಕಡಿಮೆ ಆಕ್ಕೇತಿ. ಹೌದನ ಲಕ್ಷ್ಮಕ್ಕ? ತಡಿ, ನನ್ನ ಗಂಡಗುನು ಕೇಳ್ತಾನಿ, ಅವಂಗೂ ಫೋನ್ ಇಲ್ಲ. ಮೊನ್ನೆ ಜಗಳದಾಗ ಹೊಡ್ದಾನ ಫೋನ್, ಫೋನ್ ಇಲ್ದಂಗ ಹೊಂಟಾನಿ ಕೆಲ್ಸಕ್ಕ. ಅದಕ್ಕ ತಗೋತಾನಂದ್ರ ತಣ್ಣಗ ಅವಂಗ ನೋಡಿಲಿ 2000 ರೂಪಾಯಿ ಹೇಳ್ತಾನಿ. ಏನ ಇಬ್ಬಳಾರಿಗೆ ಅದ್ರಾಗ ಬಂದ್ ಬಿಡ್ತಾವ ನೋಡ್ ನೋಡ್ ಲಕ್ಷ್ಮಕ್ಕ. ಆಕಿ ಗಂಡಗ್ ಬೈತಿ ನೀನ, ಈಕಿ ಇಂತ ಕಾಳ ಕಂತ್ರಿಗೆ ಅವ ಮುಕ್ಕಳರೇನ ಆದದಿಕ್ಕಿನ. ಯವ್ವ ಹೋಗ್ಲಿ ಬಿಡ್ಲೆ, ಆಕಿ ಗಂಡಂದ ತಿಂತ ತಿಂದ್ರ ಏನ್ ಯಾರ್ದಾರ ಮಂದಿ ತಿನ್ನಾಕ ಹೊಂಟಾನ? ತಡಿ ತಡಿ ಲಕ್ಷ್ಮಕ್ಕ, ಒಣ ಅವಲಕ್ಕಿ ಕಟ್ಕೊಂಡ್ ಬಂದಾಳಕ್ಕಿ ಮಧ್ಯಾಹ್ನಕ್ಕ. ಏನ ನಿನಗ ಒಣ ಅವಲಕ್ಕಿ ಕೊಟ್ಟಂಗ್ ಮಾಡಿ ನಿಂದೊಂದು ವಡಿ ಇಡ್ಲಿ ಕೂಡ ಕಸ್ಕೊಂತ ನೋಡ್ಬೇಕಾರ ನೀನು. ಯವ್ವ, ಇಡ್ಲಿ ವಡ ಅಂದ್ರ ನನಗ ಎರಡ್ ಹೊಟ್ಟೆ ತಂಗಿ, ನಾ ಮಾತ್ರ ಯಾರಿಗೆ ಕೊಡಂಗಿಲ್ವಾ, ನನ್ನ ಇಡ್ಲಿ ವಡ ನಾನ ತಿನ್ನಕಿ. ನೀ ಹೇಳ್ ಕಳ್ಸಿಯಲ್ಲ, ಮತ್ತ ಒಳ್ಳೆ ಒಲ್ಲೆಂದಾಳ ಆಕಿ ಸೊಕ್ಕದ, ನಾವೇನ್ ಮಾಡೋಣ? ಅಲ್ಲ ಪಾರಿ, ಮುಂಜಾನೆ ಇಡ್ಲಿ ವಡ ಕಟ್ಕೊಂಡು ಹೋಗುಣ ಅಂತೇಳಿ ಆ ಹುಡುಗನ್ನ ನಿಮ್ಮ ಮನೆಗೆ ಕಳ್ಸಿದ್ಲಂತ ರೇಣಿ, ನೀನು ಸೊಕ್ಕಲ್ಲಂದ್ಲೆ ಒದ್ರಾಡಿ ಕಳ್ಸಿ ಅಂತ. ಹಾ, ನೀನು ಫೋನ್ ಇಲ್ಲಂದ್ರ ನಾವೇನ್ ಮಾಡೋಣ? ಫೋನ್ ನಿಂದೊಬ್ಬಕ್ಕಿದ ಅಲ್ಲ, ಪಾತ ಒಂದು ಇಲ್ಲ, ಮೀನಾಕ್ಷ ಒಂದು ಇಲ್ಲ, ಒಂದ ಮಾತ ಹುಡುಗರ ಮುಂದೆ ಹೇಳ ಕಳ್ಸಿದ್ರ ರೇಣಿ ಕುಟಾಗ ಕಟ್ಟಿಸ್ಕೊಂಡ್ ಬಂದಾರ. ನಿನಗೆ ಹೇಳ ಕಳ್ಸಿದ್ರ ಧಾಡನ್ಲಿ ನಿನಗ ಎದಕ್ ಒಲ್ಲೆ ಅಂದಿ? ಎದಕ್ ಒಲ್ಲೆ ಅಂದಿ ಅಂತ 30 ರೂಪಾಯಿ ಎರಡ್ ಇಡ್ಲಿ ಎರಡ್ ವಡಾಕ. ಹಾ, ಎಲ್ಲಾರು ಒಂದೊಂದು ಅರ್ಧ ಅರ್ಧ ವಡ ಒಂದ್ ಅರ್ಧ ಅರ್ಧ ಇಡ್ಲಿ ಕೊಟ್ರ ಆಗಿ ಹೋಕತಿ. ಎದಕ್ಕೂ ಸುಳ್ಳ 30 ರೂಪಾಯಿ ಬಡಿಬೇಕ? ಯವ್ವ ಲಕ್ಷ್ಮಕ್ಕ, ನನ್ನ ಅಂತೇಳಿ ರೊಕ್ಕಿದ್ದಿದ್ದಿಲ್ವಾ? ಮೊದ್ಲ ಹೇಳಿದ್ರ ನನ್ನ ಗಂಡನ ಕಿಶೆದಾನ ತಕೊಂಡ್ರ ತಕ್ಕೊಂತಿದ್ನಿ. ನೀವ್ ಹೇಳ ಕಳಿಸ್ದಾಗ ನನ್ನ ಗಂಡ ಹೋಗಿದ್ನ ಕೆಲ್ಸಕ್ಕ, ಮತ್ತೇನ್ ಮಾಡ್ಲಿ ಅದಕ್ಕ? ಮತ್ತ ಇಲ್ಲಪ್ಪ ನಾ ಅವಲಕ್ಕಿ ಹಚ್ಕೊಂಡು ಬಿಟ್ಟನಿ, ಅವನ್ನ ಕಟ್ಕೊಂಡ್ ಬರ್ತಾನ ತಗೋ. ಏನ್ ಯಾರ ಹೊಟ್ಟೆಗೆ ಏನ್ ಬಂಗಾರ ಆಕತಿ, ಎಲ್ಲಾರು ಒಟ್ಟಟ್ ಕೊಡ್ತಾರ, ಅದನ್ನ ಹಂಚ್ಕೊಂಡ್ ತಿಂದ್ರಾತಂತ ಬಂದೆ. ಈ ಪಾರಿ ತನ್ನ ಜಿಬ್ಬ ಬುದ್ಧಿನ ಬಿಡಂಗಿಲ್ಲ ಯವ್ವ. ನೋಡ್ ಹಂಚ್ಕೊಂಡ್ ತಿಂತ ಅಂತ. ಏನ್ ಹಂಚ್ಕೊಂಡ್ ತಿನ್ನಾಕ ಒಂದ್ ತೆಕ್ಕಿ ತಂದಿರ್ತಾಳ ಆಕಿ ಅವಲಕ್ಕಿ. ಹಾ, ಎರಡ್ ಸರಿ ಬಾಯಾಗ ಹಾಕೊಂಡ್ರ ಮೂರನೇ ಸತ್ಯಕ್ಕೆ ಇರಂಗಿಲ್ಲ, ಆಟ ಕಟ್ಕೊಂಡ್ ಬರ್ತಾಳ ಹಂಚತಾಳ ಅಂತಿಕ್ಕಿ. ನೋಡ ನೋಡ ಲಕ್ಷ್ಮಕ್ಕ, ಹಾ ನಾನ್ ಎಲ್ಲಿ ನಿನಗೆ ಒಂದ ತುತ್ತ ಅವಲಕ್ಕಿ ಕೊಟ್ಟಂಗ್ ಮಾಡಿ ಅರ್ಧ ಇಡ್ಲಿ ಅರ್ಧ ವಡೆ ಹೊಡ್ಯಾಕಿಕಿ. ಆ ಹೂವ ಹೌದ್ಲೇ ರೇಣಿ, ಕರೆ ಐತಿ ಅನ್ನೋದು. ಯವ್ವ ನಾ ಅಂತ್ರು ಯಾರಿಗೆ ಹಂಚಕ ಹೋಗಂಗಿಲ್ಲ, ಆ ಬನ್ನಿ ಗಿಡ ತಳಗ ಹೋಗಿ ತಿಂದ್ ಬಂದ್ಬಿಡ್ತೇನೆ ನಾನು, ನಿಮ್ ಕುಟ್ ತಿನ್ನಕ ಕುಂದ್ರಂಗಿಲ್ಲ. ಮೀನಾಕ್ಷಿಂದು ಅಕ್ಕ ಊಟಕ್ಕ ಕುಂತಾಗ ಪಾರಂದು ಅಕ್ಕಂದ ಅವಲಕ್ಕಿಗ ಹಾಕಸ್ಕೋಬೇಡ್ರಿ, ಮತ್ತೆ ಅವ್ರಗ ಇಡ್ಲಿಗ ವಡ ಕೊಡ್ಬೇಕಾಗ್ತೈತಿ. ಎಲ್ ಕೊಡ್ಲಿ ರೀ ಪಾತಕ್ಕರ, ನನಗ ತಿನ್ನಂಗಾಗಿ 2 ತಿಂಗಳಾತ, ನಮ್ಮ ಅತ್ತೆ ಒಂದು ಮನ್ಯಾಗ ಮಾಡ್ಸೇ ಕೊಡಂಗಿಲ್ಲ ಇಡ್ಲಿನ, ನನಗ ಬರ ಹೊಕ್ಕಂಗಾಗೈತಿ, ನಾ ಯಾರಿಗೆ ಕೊಡಂಗಿಲ್ರಿಪ್ಪ, ನನ್ನ ಇಡ್ಲಿ ನನ್ನ ವಡ ನಾನ ತಿನ್ನಕಿ. ರೇಣುಕರ, ಈಗ ಫೋನ್ ಆರ್ಡರ್ ಮಾಡ್ತಿರಲ್ಲ, ಅದಕ್ಕ ಕರೆನ್ಸಿನ ನಾವ ಹಾಕ್ಬೇಕನ್ರಿ, ಅವ್ರು ಹಾಕಿ ಕೊಡ್ತಾರ? ಹ್ಞೂ ಮೀನಾಕ್ಷಿ, ಹೊಸ ಫೋನ್ ತಗೊಂಡಿಂದ ಒಂದ್ ತಿಂಗಳ ಬೇಕಾದ್ರ ಹಚ್ಚಿ ನೀನ ಬೇಕಾದಟ್ ಮಾತಾಡ, ಏನು ರೊಕ್ಕ ಕಟ್ಟಾಗೋದಿಲ್ಲ. ಬರವು ಬರ್ತಾವ, ಹೋಗವ್ ಹೊಕ್ಕಾವ. ಒಂದ್ ತಿಂಗಳಾಗಿಂದ ಯಾರಿಗೆ ಹಚ್ಚಾಕ್ ಬರಂಗಿಲ್ಲ, ಬರೇ ಬರ ಒಟ್ಟ ಬರ್ತಾವು. ಅದು 3 ತಿಂಗಳ ಮಟ್ಟ ಅಟ್ಟ ಬರ್ತಾವ ಅವು ಬರವು. ಹಿಂದಾಗಡೆ ಎರಡು ಕಟ್ ಮಾಡ್ತಾರ, ಆಮೇಲೆ ರೊಕ್ಕ ಹಾಕದ ನೀವು ಫೋನಿಗೆ. ಅಲ್ರಿ ರೇಣುಂದು ಅಕ್ಕ, 1000 1500 ರೂಪಾಯಿಗ ಹೋಗ್ಲಿ, ಮತ್ತ ಅದ ಹಿಂಗ ಸರ್ಸುಗ ಫೋನ್ ಏನ್ರಿ ಅದ ಸ್ಕ್ರೀನ್ ಟಚ್ ಅಂತದ್ ಇದ್ರ ನೋಡ್ರಿ. ಮತ್ತ ಸ್ಕ್ರೀನ್ ಟಚ್ ಫೋನ ಯವ್ವ ಪಾತವ್ವ, ಅಂತ ಫೋನು ನಿಮಗ ಫ್ರೀ ಕೊಟ್ರು ತಗೋಬೇಡ್ರಿ ಯವ್ವ, ಮರೇ ತಗೋಬೇಡ್ರಿ. ಫ್ರೀ ಕೊಟ್ರೆ ಮತ್ತೆ ಯಾರು ಅಲ್ಲಿ ಅಂತಾರ್ರಿ? ಮತ್ತೆ ಎಲ್ಲಾ ಪಿಕ್ಚರ್ಗೆ ನೋಡ್ಬೋದು ಅದ್ರಾಗ. ಪಿಕ್ಚರ್ ಮನಿ ಕಲ್ ಹಚ್ಚತ ಯವ್ವ, ರೊಕ್ಕ ಕೊಟ್ಟು ಒಂದ್ 100 ರೂಪಾಯಿ ಟಾಕೀಸ್ನೇ ನೋಡ್ ಬರೋದು ಬಾ ಸುಖ. ಪಿಕ್ಚರ್ ಸಂಬಂಧ ಸ್ಕ್ರೀನ್ ಟಚ್ ತಗೊಂಡ್ರಿ ಹುಚ್ಚ ಮಂಗೆನ ಹಾಕಿರಿ. ಅಯ್ಯ ರೇಣಕರ, ಎಲ್ಲಾರು ಇಟ್ಟಿಟ್ ಹುಡುಗರು ಮೊದಲ್ ಮಾಡಿ ಸ್ಕ್ರೀನ್ ಟಚ್ ತಗೊಂತಾರ, ನಮಗೇನು ಹುಚ್ಚ ಮಂಗೆ ಹಾಕೇವಿ? ಒಟ್ಟು ಧಾರಾವಾಹಿ ಏನಾರ ಒಟ್ಟು ಇಡಿಯ ನೋಡ್ತೇವಿ. ಯವ್ವ, ಅದನ್ನ ಪಟ ಪಟ ಒತ್ತತಾವ ಬಿಡ, ತಲಿ ಬಗ್ಗಿಸ್ಕೊಂಡು ನಮಗ್ ಬರ್ಬೇಕಲ್ವೇ ಅಂತವೆಲ್ಲ. ಊರ್ ಹಡಿಬಿಟ್ಟಿ ರೇಣಿ ತಾ ಆದ್ರ ದೊಡ್ಡ ಫೋನ್ ಇಟ್ಕೊಂಡಾಳ, ಮಂದಿಗೆ ಆದ್ರ ಮರೇ ತಗೋಬೇಡ್ರಿ ಫ್ರೀ ಕೊಟ್ರು ಅಂತ. ಬಗ್ಗಾಣಿಕೆ ಊರ್ ಬಗ್ಗಾಣಿ. ಸ್ಕ್ರೀನ್ ಟಚ್ ಅವಾಂತರ ಹೇಳ್ತಾನಿ. ಹೋದ್ ಬೆಸ್ತಾರ ತಡಿ ಹೊಲ್ದಾಗ ಹೊರೆ ಇಲ್ಲ ಅಂತ ಹೇಳಿ ನಮ್ಮ ಅಕ್ಕನ ಮನೆಗೆ ಹೋಗಿದ್ ನೀವ. ಹೋದ್ ನೀವ ಹೋದ್ ಕುಟ್ಲೇನ ಒಂದೆರಡು ಬಜ್ಜಿ ಮಾಡಿದ್ಲ ಮಕ್ಕ, ಚಾ ಕುಡಿದ್ವಿ. ಅಷ್ಟೊತ್ತಿಗೆ ನಮ್ಮ ಅಕ್ಕನ ನಾದ್ನಿ ಫೋನ್ ಬಂತವ. ಹಂಗಾರ ನಮ್ ತಂಗಿ ಮಾತಾಡ್ತಾಳ ನೋಡ್ರಿ ಅಂತ ಹೇಳಿ ಫೋನ್ ಕೊಟ್ಲವ ನಮ್ಮಕ್ಕ. ನಾನು ಮಾತಾಡಿದ್ನಿ ಎಲ್ಲ ಅಥವಾ ಅದ್ರಾಗ ಏನೋ ಕಟ್ ಮಾಡೋದು ಏನೋ ಕೆಂಪು ಬಟನ್ ಇರ್ತದಂತ, ಅದನ್ನ ಒತ್ತಿದ್ರ ಅಟ್ಟ ಕಟ್ಟಾಕತ್ತಂತವ. ಅದ ನನಗೇನು ಗೊತ್ತು ಬೇ, ಅದನ್ನ ಒತ್ತೇ ಇಲ್ಲ ನಾನು, ಹಂಗ ಟೇಬಲ್ ಮೇಲೆ ಇಟ್ಬಿಟ್ಟೇನಿ. ಅವ್ರ ಮನ್ಯಾಗೂ ಆಕಿ ಗಂಡ ಇದ್ದಿದ್ದಿಲ್ಲ ನೋಡು, ಅದಕ್ಕ ಎಲ್ಲಾರ್ದು ಒಂದ್ ಹಿಡ್ದು ಚಾಡ ಮಾತಾಡಿದೀವ. ಅವ್ರ ನಾದ್ನಿಗೆ ರಗಡ ಬೈದ್ವಿ. ಯವ್ವ ಬೆಂಡ್ಲಿ ಫೋನ್ಯಾಗ ಲೈನ್ ಮೇಲೆ ಇದ್ಕೊಂಡ ಎಲ್ಲಾ ಕೇಳಿಸ್ಕೊಂಡ್ಬಿಟ್ಟಾಳ ಅವ್ರ ನಾದ್ನಿ. ಅಲ್ಲ ಹುಡ್ಬಿಟ್ಟಿ, ಆ ಫೋನ್ಯಾಗ ಅದಾಳಂತ ಗುರ್ತಾಗಿಲ್ಲ ನಿಮಗ? ಏ ಲಕ್ಷ್ಮಕ್ಕ, ಫೋನ್ಯಾಗ ಇದ್ದಿದ್ದು ನಮ್ಗೇನ್ ಕಾಣ್ತತನ? ಲೈಟ್ ಬಂದಾಗೈತಿ ನೋಡಿದ್ರ, ಆದ್ರ ಆಕಿ ಫೋನ್ಯಾಗ ಮಾತಾಡಕ್ ಕುಂತಾಳ. ಯವ್ವ ನೀವ್ ಅಂದಂಗ ಸ್ಕ್ರೀನ್ ಟಚ್ ಫೋನ್ ಇನ್ನು ಜಲಮ್ದ ಬ್ಯಾಡ್ ಬಿಡ್ರಿ. ಬೆಂಡ್ಲ್ಯಾರ ಎರಡು ಮಂದಿ ಅಕ್ಕ ತಂಗಿ ನಾದ್ನಿ ಚಾಡ ಮಾತಾಡ್ಕೊಂಡ್ರ ಬರಬ್ಬರಿ ಆಗೈತ್ ನೋಡಿ ಇವ್ರಿಗೆ. ಯವ್ವ ಮುಂಜಾನೆ ಯಾರ ಮಕ ನೋಡಿದ್ದಿದ್ರೆ ಯವ್ವ ಅಕ್ಕ ತಂಗಿ ಎರಡು ಮಂದಿ ಹಗ್ಗ ನಿಮ್ಮನ ಕರಿ ಹರಿದಿದ್ದಾಳ ಅವ್ರ ನಾದ್ನಿ. ಕೇಳ್ತೀಯನ ಲಕ್ಷ್ಮಕ್ಕ, ಇದ್ದುರಾಗ ಹಾಕಿದ ಕೊಟ್ಟಿದ್ದ ಮನಿ ನೀನ್ ಮುಂದೆ ಹೇಳ್ತಾನಿ ಮಾತಾಡಕ್ ಕುಂತೇವ, ಫೋನ್ ಲೈನ್ ಮೇಲೆ ಇಟ್ಕೊಂಡ ಬಂದಾಳ. ಹಾ, ಇಲ್ಲಿ ಯಾರ ಮಾತಾಡ್ತಾರ ನೋಡ್ರಿ ಅಂತ ನಮ್ ಕೈಯಾಗ ಫೋನ್ ಕೊಟ್ಲು, ನಾವ್ ಮಾತಾಡೋದಾದ್ರ ಕೇಳಕ್ ಕುಂತತಿ. ಬಂದಾಗೆ ನಮ್ಮ ಅಕ್ಕನ್ನ ನನ್ನ ತೊಳದ್ಲವ ಅವ್ರ ನಾದ್ನಿ. ಹೇಳ್ತಾನ ನಿನಗ್ ಲಕ್ಷ್ಮಕ್ಕ, ಇನ್ನಮ್ ಜಲಮ್ದಾಗ ನಾ ಮಾತ್ರ ಅವ್ರ ಮನಿ ಕಾಲ್ ಇಡಂಗಿಲ್ಲ ಯವ್ವ. ನೀ ಕಾಲ್ ಇಡ್ತೇನಂದ್ರ ಅವ್ರ ನಾದ್ನಿ ಎಡಿಸ್ಕೊಡ್ಬೇಕಲ್ಲ. ಹೂನ ಪಾರಕ್ಕ, ಅಷ್ಟ ಬಿಡ್ಲಿಲ್ಲಕಿ. ನಮ್ಮ ಅಕ್ಕನ ಗಂಡನ್ನು ಫೋನ್ ಮಾಡಿ ಕರ್ಸಿದ್ಲು, ಅವ್ರ ಅತ್ತಿ ಅವ್ರ ಮಾವನ್ ಎಲ್ಲಾರನು ಕರೆಸಿ ಪಂಚಾಯತಿನ ಮಾಡಿದ್ಲ ಯವ್ವ. ಮಾರ್ ಮಣ್ಣಾಗ್ಲಿ ಸ್ಕ್ರೀನ್ ಟಚ್ ಫೋನು ಸುಖ ಅಲ್ಲ ಯವ್ವ. ಫೋನು ಎಷ್ಟು ಚಲೋ ಅಂತ ನೋಡ್ರಿ ನೀ, ಅಷ್ಟು ಕೆಟ್ಟ ಇರ್ತತೆ ಯವ್ವ. ಆದ್ರೂ ವಿಚಾರ ಮಾಡಿ ಮಾತಾಡ್ಬೇಕ ಮಾತಾಡೋ ಮುಂದ. ಯವ್ವ ನನ್ನ ಜೀವನದಾಗ ದೊಡ್ಡ ಪಾಠ ಕಲ್ತು ಬಿಟ್ಟೆನೆ ಲಕ್ಷ್ಮಕ್ಕ. ಹಿಂಗಾಗಿ ಸ್ಕ್ರೀನ್ ಟಚ್ ತಗೊಂಡಿದ್ದೆ ಆಫರ್ನ್ಯಾಗ, ಅದನ್ನ ಯಾರಿಗಾರ ಮಾರಕ್ ಕೊಟ್ಟು ಇಂಥದ ಕೀಪ್ಯಾಡ ತಗೋತೇನವ ಯವ್ವ. ಪರಕ ಸುಮ್ನೆ ನಿನಗ ಅರ್ಧ ರೇಟಿಗೆ ಕೊಡ್ತೇನೆ, ತಗೊಂಡು ಬಿಡು ಅದನ್ನ. ನಾನು 1600 ರೂಪಾಯಿ ಕೊಟ್ಟು ತಗೊಂಡಿದ್ದೆ, ನನಗೆ 800 ರೂಪಾಯಿ ಕೊಡು, ಅರ್ಧ ನಾ ಇನ್ 200 ಹಾಕಿ ಇಂಥದ ಪಾತವರಿ ಕೊಡ್ಸಾಕತ್ತನಲ್ಲ ಅಂತ ಫೋನ್ ತಗೊಂತಾನಿ. ಯವ್ವ ರೇಣಿ, ಸ್ಕ್ರೀನ್ ಟಚ್ ಫೋನ ಮರೇ ಬೇಡ ಯವ್ವ ನನಗ. ನೀ ಹಂಗ ಫ್ರೀ ಕೊಡ್ತೇನಂದ್ರೂ ಬೇಡ. ಏನ ಸುಳ್ಳ ನನ್ನ ಬಾಯಿ ಹಗುರ್ಲಿ, ನನ್ನ ಗಂಡಗೊಮ್ಮೆ ತಲಿ ಕ್ರಿಯಾಕದಾಗ ಜಗ್ಗ ಒದಾಡ್ತಿರ್ತೇನಿ, ಒಂದ್ ಇಡಂಗಿಲ್ಲ ಒಂದ್ ಬಿಡಂಗಿಲ್ಲ. ಹಿಂದಗಡ್ಸೆ ಫೋನ್ಯಾಗ ಹಾಸಿ ಅವ್ನ್ ಕೇಳ್ತಂದ್ರ ಏನ್ ಮಾಡ್ಲೆ ಯವ್ವ? ಹಿಂದಗಡೆ ಮೊದ್ಲ ಸಣ್ಣ ಇದ್ದಂಗ ಅದಾನ, ನನ್ನ ಹೊರಗೆ ಎಳ್ದ ಹೊಡಿತಾನ ರಸ್ತೆ ಸರೆ. ಯವ್ವ 1200 ಆದ್ರ ಆಗೋಲ್ದಕ್ಕ ಇಂಥದ ಪಾತವರಿ ಕೊಡ್ಸಾಕತ್ತಿಯಲ್ಲ ಬಟನ್ನಿಂದ ಅಂತದ ಆರ್ಡರ್ ಮಾಡ ಯವ್ವ ನನಗ. ಆದ್ರ ರೇಣಿ, ಆರ್ಡರ್ ಮಾಡ ಮುಂದ ಒಟ್ಟು ಚಂದಗೆ ನೋಡಿ ಮಾಡು, ಕೇಳಿ ಮಾಡಿ. ಏನ ಹೋಗೋದು ಫ್ರೀ ಇರ್ಬೇಕು, ಬರೋದು ಫ್ರೀ ಇರ್ಬೇಕು, ರೊಕ್ಕ ಒಟ್ಟ ಕೇಳಬಾರ್ದದು ಫೋನ್. ಹಾ, ಹೋಗೋದು ಫ್ರೀ ಬರೋದು ಫ್ರೀನಾ? ಅಂತ ಫೋನ್ ಎಲ್ಲಿ ಹುಡುಕ್ಲೇ ಯವ್ವ ನಿನಗ ಜಗತ್ನ್ಯಾಗ ಇಲ್ಲದ್ದ? ಅಯ್ಯ ಬಗ್ಗು, ಅಲ್ಲಲೇ ಬಸ್ ಫ್ರೀ ಐತಿ, ಹಾ ರೇಷನ್ ಅಕ್ಕಿ ಫ್ರೀ ಅದಾವ ಹೆಣ್ಮಕ್ಳಿಗೆ, ಹೋಗೋದು ಬರೋದು ಫ್ರೀ ಇರಂಗಿಲ್ಲನ? ಇರ್ತೈತ್ ನೋಡು, ಚಂದಗೆ ನೋಡಿ ಒಟ್ಟು ಹುಡುಕಿ ಆರ್ಡರ್ ಮಾಡ. ಹೆಚ್ಚಿನಕ್ ಬಿಡ್ಲೆ ಪಾರಿ ನೀನು. ಹಾ ಹೋಗೋದು ಫ್ರೀ, ಬರೋದು ಫ್ರೀ, ಯಾರ್ದು ಕೇಳೇ ಇಲ್ಲ ನಾವು ಇಲ್ಲಿ ಮಟಾನು. ಹೋಗೋದು ಫ್ರೀ, ಬರೋದು ಫ್ರೀ ಬೇಕು ಹೋದಿಲ್ ಪಾರಕ್ಕ. ನನ್ನ ಸ್ಕ್ರೀನ್ ಟಚ್ ಫೋನ್ ತಗೋ, 800 ರೂಪಾಯಿ ಕೊಟ್ಟು. ಹೋಗೋದು ಫ್ರೀ, ಬರೋದು ಫ್ರೀ. ಹಾ ನಿನ್ನ ಸ್ಕ್ರೀನ್ ಟಚ್ ಫೋನ? ಯವ್ವ ಮರಿಬೇಡ್ಲೇ ರೇಣಿ, 800 ರೂಪಾಯಿ ಅಲ್ಲ, ನೀ ಫ್ರೀ ಕೊಡ್ತೇನೆ ಅಂದ್ರು ಬೇಡ ಯವ್ವ ನನಗ. ನಿನ್ನ ಫೋನಿನ ಕತಿ ಕೇಳಿ ರೇಣಿ, ಯಾವ ಫೋನು ಬೇಡ ಅನಸ್ತೈತ್ಲೆ. ಹ್ಞೂ ರೀ ರೇಣುಂದು ಅಕ್ಕ, ನಿಮ್ದ ಕತಿಗ ಕೇಳಿ ನನಗೆ ಹೆದರ್ಕಿ ಬರಾಕ್ ಕುಂತೈತಿ. ಮತ್ತೆ ನಾನು ನಮ್ಮ ನಾದ್ನಿಗ ನಮ್ಮ ಅತ್ತಿಗ ಒದ್ರಾಡ್ತಿರ್ತೇನಿ, ಮತ್ತೆ ಫೋನ್ಯಾಗ ಅವ್ರಗ ಹೋಗಿ ಕೇಳ್ತಂದ್ರ ಏನ್ ಮಾಡ್ಬೇಕ್ರಿ ಮತ್ತೆ ಆಮೇಲೆ ರೇಣುಂದು ಅಕ್ಕ? ಹ್ಞೂ ರೀ ರೇಣುಕರ, ನಿಮ್ ಫೋನಿನ ಕತಿ ಕೇಳಿ ಕರೆನ ನನಗೂ ಹೆದರಿಕೆ ಬರಾಕತ್ತತ್ರಿ. ತಡ್ರಿಪ್ಪ, ಈಗ ಒಂದ್ 8 ದಿನ ಬೇಡ ಆರ್ಡರ್ ಮಾಡೋದು, ಆಮೇಲೆ ಚಲೋ ಕಟ್ಟಾಗ ಅಂತ ಫೋನ್ ನೋಡಿ ಆರ್ಡರ್ ಮಾಡೋಣ. ಕರೆನ ಯವ್ವ, ನಾನು 4 ದಿನ ಆತ್ ನೋಡು ಫೋನ್ ಮುಟ್ಟಿಲ್ಲ. ನಮಗ ಮಂಜುನಾಥ್ ಅನ್ನೋರ್ ಕಮೆಂಟ್ ಮಾಡಿದ್ರ, ಮಂಜುನಾಥ್ ಹಾಗೂ ಮಮತಾ ಅವರ ಮಗಳಾದ ದೀಪ್ತಿ ಪುಟ್ಟ ನಿನಗೆ ಹಾಯ್ ಹಾಗೂ ನಿನಗೆ ಜನ್ಮದಿನದ ಶುಭಾಶಯಗಳು. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ದಯವಿಟ್ಟು ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿ ನಿಮ್ಗೆ ಏನ್ ಅನ್ನಿಸ್ತ ಅನ್ನೋದು ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.